ಸೋಮವಾರಪೇಟೆ:ತಾಲ್ಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರ ಕೊರತೆ ಖಂಡಿಸಿ ನಗರದಲ್ಲಿ ಬಿಜೆಪಿ ಪ್ರತಿಭಟನೆ ನಡೆಸಿತು. ಪ್ರತಿಭಟನಾಕಾರರು ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ತಹಶೀಲ್ದಾರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಧರಣಿ ಕುಳಿತು ಧಿಕ್ಕಾರ ಕೂಗಿದ ಘಟನೆ ಕೂಡ ನಡೆದಿದೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರ ನೇಮಕಕ್ಕೆ ಒತ್ತಾಯಿಸಿ ಪಟ್ಟಣದ ಪುಟ್ಟಪ್ಪ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಮೆರವಣಿಗೆ ಮೂಲಕ ತೆರಳಿ ತಹಶೀಲ್ದಾರ್ ನವೀನ್ ಕುಮಾರ್ ಅವರಿಗೆ ಮನವಿ ಸಲ್ಲಿಸಿದರು. ತಾಲೂಕು ಕಚೇರಿಗೆ ತೆರಳಿ ತಹಶೀಲ್ದಾರರಿಗೆ ಮಾಹಿತಿ ನೀಡಿ ಅರ್ಧ ಗಂಟೆ ಕಾಯ್ದರೂ ಬೇರೊಂದು ಅನಧಿಕೃತ ಸಭೆಯಲ್ಲಿ ಪಾಲ್ಗೊಂಡಿದ್ದ ತಹಶೀಲ್ದಾರರು ಕೆಳಗಿಳಿದು ಬರಲೇ ಇಲ್ಲ. ಇದರಿಂದ ಆಕ್ರೋಶಗೊಂಡ ಪ್ರತಿಭಟನಾಕಾರರು ಅವರ ಕೊಠಡಿಗೆ ನುಗ್ಗಲು ಯತ್ನಿಸಿದ ಸಂದರ್ಭದಲ್ಲಿ ಪೊಲೀಸರು ತಡೆದರು. ಇನ್ನು ಹೀಗಾಗಿ ಅಲ್ಲಿಯೇ ಧರಣಿ ಕುಳಿತ ಪ್ರತಿಭಟನಾಕಾರರು ಸ್ವಲ್ಪ ಸಮಯದ ನಂತರ ಹೊರಬಂದ ತಹಶೀಲ್ದಾರ್ ವಿರುದ್ಧ ತಮ್ಮ ಅಸಮಾಧಾನ ಹೊರಹಾಕಿ ಪ್ರತಿಭಟನಾಕಾರರು ವೈದ್ಯರ ನೇಮಕಕ್ಕೆ ಒಂದು ವಾರದ ಗಡುವು ನೀಡಿ ತಪ್ಪಿದ್ದಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಸರ್ಕಾರದ ಗಮನಕ್ಕೆ ತರುವಂತೆ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ವಿಧಾನ ಪರಿಷತ್ತಿನ ಮಾಜಿ ಸದಸ್ಯ ಎಸ್ಜಿ ಮೆದ್ದಪ್ಪ, ತಾಲೂಕು ಕೇಂದ್ರ ಸೋಮವಾರಪೇಟೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಲವು ಸಮಯಗಳಿಂದ ವೈದ್ಯರುಗಳಿಲ್ಲದೆ ಜನಸಾಮಾನ್ಯರು ತೊಂದರೆ ಅನುಭವಿಸುತ್ತಿದ್ದಾರೆ. ಇರುವ ವೈದ್ಯರು ಆಸ್ಪತ್ರೆಗೆ ಬರುವ ರೋಗಿಗಳನ್ನು ಮಡಿಕೇರಿ, ಮೈಸೂರು ಹಾಗೂ ಮಂಗಳೂರಿಗೆ ಕಳಿಸುತ್ತಿದ್ದಾರೆ. ಇದರಿಂದ ಬಡ ರೋಗಿಗಳಿಗೆ ತುಂಬಾ ತೊಂದರೆ ಆಗ್ತಿದೆ. ಇದೆಲ್ಲ ಅರಿವಿದ್ರೂ ಸ್ವತಃ ವೈದ್ಯರಾಗಿರುವ ಶಾಸಕರ ನಿರ್ಲಕ್ಷ್ಯ ಭಾವನೆ ತೋರಿಸ್ತಿರೋದು, ಇದನ್ನು ನಾವು ಖಂಡಿಸ್ತೇವೆ ಅಂತ ಆರೋಪಿಸಿದ್ರು. ಸರ್ಕಾರದಲ್ಲಿ ವೈದ್ಯರಿಗೆ ಸಂಬಳ ಕೊಡಲು ಹಣವೇ ಇಲ್ವಾ? ಸರ್ಕಾರದಲ್ಲಿ ವೈದ್ಯರಿಗೆ ಸಂಬಳ ಕೊಡಲು ಹಣವೇ ಇಲ್ಲ, ಇನ್ನೆಲ್ಲಿ ಇವರು ವೈದ್ಯರನ್ನ ನೇಮಿಸ್ತಾರೆ ಅಂತ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡ್ರು. ಸುತ್ತಮುತ್ತಲು ಗುಡ್ಡಗಾಡು ಪ್ರದೇಶ, ಆಸ್ಪತ್ರೆಗೆ ದಿನನಿತ್ಯ ನೂರಾರು ಮಂದಿ ಚಿಕಿತ್ಸೆಗಾಗಿ ಬರ್ತಾರೆ. ಆದರೆ ಇಲ್ಲಿ ವೈದ್ಯರಿಲ್ಲದೆ ರೋಗಿಗಳು ನರಕ ಯಾತನೆ ಅನುಭವಿಸುವಂತಾಗಿದೆ ಅಂತ ಹೇಳಿದ್ರು. ಮಂಡಲ ಬಿಜೆಪಿ ಅಧ್ಯಕ್ಷ ಗೌತಮ್ ಮಾತನಾಡಿ, ಆರೋಗ್ಯ ಸೇವೆ ಮೂಲ ಸೌಕರ್ಯಗಳಲ್ಲಿ ಪ್ರಮುಖವಾದದ್ದು, ಅದನ್ನು ಒದಗಿಸುವಲ್ಲಿ ಸರ್ಕಾರ ವಿಫಲವಾಗಿದೆ ಅಂತ ಆರೋಪಿಸಿದ ಅವರು, ತಕ್ಷಣವೇ ವೈದ್ಯರನ್ನ ನೇಮಕ ಮಾಡಬೇಕು, ಇಲ್ಲವಾದಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಗುವುದು ಅಂತ ಎಚ್ಚರಿಕೆಯನ್ನು ಕೊಟ್ಟರು. ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷೆ ಲೋಕೇಶ್ವರಿ ಗೋಪಾಲ್, ಬಿಜೆಪಿ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಮಹೇಶ್ ತಿಮ್ಮಯ್ಯ, ಜಿಲ್ಲಾ ಉಪಾಧ್ಯಕ್ಷ ಮನುಕುಮಾರ್, ಕಾರ್ಯದರ್ಶಿಗಳಾದ ದರ್ಶನ್ ಜಯಪ್ಪ, ಶರತ್, ಮಂಡಲ ಮಹಿಳಾ ಮೋರ್ಚಾ ಅಧ್ಯಕ್ಷ ಕವಿತಾ ವಿರೂಪಾಕ್ಷ, ಪಟ್ಟಣ ಪಂಚಾಯಿತಿ ಸದಸ್ಯರುಗಳಾದ ಚಂದ್ರು, ಮಹೇಶ್, ಜೀವನ್, ಮೋಹಿನಿ ಹಾನಗಲ್ಲು, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ರೇಣುಕಾ ವೆಂಕಟೇಶ್ ಸೇರಿದಂತೆ ಪಕ್ಷದ ಪ್ರಮುಖರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಸರ್ಕಾರಿ ಆಸ್ಪತ್ರೆಯಲ್ಲಿರ್ತಕ್ಕಂಥ ಅವ್ಯವಸ್ಥೆ ಮತ್ತು ಸಿಬ್ಬಂದಿ ಕೊರತೆ ಹಾಗೂ ಡಾಕ್ಟರ್ ಕೊರತೆಯ ಬಗ್ಗೆ ಭಾರತೀಯ ಜನತಾ ಪಕ್ಷ ಇವತ್ತು ಸಾಂಕೇತಿಕವಾಗಿ ನಾವು ಈ ಒಂದು ಪ್ರೊಟೆಸ್ಟನ್ನು, ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ನಮಗೆಲ್ಲ ಗೊತ್ತಿದೆ, ಪ್ರತಿನಿತ್ಯ ಕನಿಷ್ಠ 100ರಿಂದ 200 ಒಳರೋಗಿಗಳಿರ್ತಕ್ಕಂಥ ಈ ಆಸ್ಪತ್ರೆಯಲ್ಲಿ 12 ಜನ ಡಾಕ್ಟರ್ಗಳು ಈ ಸರ್ಕಾರಿ ನಿಯಮದಂತೆ ಇರಬೇಕು. ಆದರೆ ಇರ್ತಕ್ಕಂಥ ಒಬ್ಬರೇ ಒಬ್ಬರು ಡಾಕ್ಟ್ರು ಯಾವ ರೀತಿಯಲ್ಲಿ ಈ ಸರ್ಕಾರಿ ಆಸ್ಪತ್ರೆಯನ್ನ ಬಹುಶಃ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ನಾವು ಚಿಂತನೆ ಮಾಡಬೇಕು. ಸ್ವತಃ ಡಾಕ್ಟರ್ ಆಗಿರ್ತಕ್ಕಂಥ ನಮ್ಮ MLA ಇದ್ರ ಬಗ್ಗೆ ಅವ್ರಿಗೆ ಕಣ್ ಕಾಣಿಸ್ತಾ ಇಲ್ವೋ, ಅಥವಾ ಕಿವಿ ಕೇಳಿಸ್ತಾ ಇಲ್ವೋ, ಅಥವಾ ಯಾರಿಂದ ಅವ್ರಿಗೆ ಸರಿಯಾದ ಮಾಹಿತಿ ಸಿಗ್ಲಿಲ್ವೋ, ಅಥವಾ ಸಾರ್ವಜನಿಕ ಸಂಪರ್ಕ, ಒಬ್ಬ MLA ಆಗಿರ್ತಕ್ಕಂಥ ಒಂದು ಸಾರ್ವಜನಿಕ ಸಂಪರ್ಕ ಇರಬೇಕಲ್ಲ, ಒಂದು ಆಸ್ಪತ್ರೆ ಬಗ್ಗೆ ಇರ್ತಕ್ಕಂಥ ಅವ್ಯವಸ್ಥೆ ಬಗ್ಗೆ ತಿಳ್ಕೊಳ್ಬೇಕಲ್ಲ, ಇದು ಯಾವುದನ್ನು ಕೂಡ ಗಮನಿಸ್ತೇನೆ. ಇವತ್ತು ಪ್ರತಿನಿತ್ಯ ಬರ್ತಕ್ಕಂಥ ಎಲ್ಲ ರೋಗಿಗಳನ್ನ ಜಿಲ್ಲಾಸ್ಪತ್ರೆಗೆ, ಮಂಗಳೂರಿಗೆ, ಮೈಸೂರಿಗೆ ಇವತ್ತು ಶಿಫ್ಟ್ ಮಾಡ್ತಕ್ಕಂಥದ್ದನ್ನ ಪ್ರತಿನಿತ್ಯ ನೋಡ್ತಾ ಇದ್ದೇವೆ. ಇಂದು ಬೆಳಿಗ್ಗೆ ಒಬ್ರು ನನಗೆ ಫೋನ್ ಮಾಡಿದ್ರು, ಬಹುಶಃ ತಾಕೇರಿ ಒಬ್ರು ಪೇಷಂಟು ಬಂದ್ರೆ ಇಲ್ಲಿ ಅವ್ರನ್ನ ತ್ವರಿತವಾಗಿ ಮಂಗಳೂರಿಗೆ ನೀವು ಕರ್ಕೊಂಡೋಗಿ ಅಂತ ಹೇಳ್ತಾರೆ. ಅಂತ ಕಾಲ್ನಡಿಯಲ್ಲ ಅಥವಾ ಸ್ವಂತ ಅವ್ರಿಗೆ ಶಕ್ತಿ ಇದೆ ಕರ್ಕೊಂಡೋಗಿ ಅಮೃತ ಅಂತ ಬಹುಶಃ ಲೋಕೇಶ್ವರ ಅಂತ. ಈ ಆಸುಪಾಸಿನಲ್ಲಿರ್ತಕ್ಕಂಥ ರೋಗಿಗಳ ಪರಿಸ್ಥಿತಿ ಏನಾಗಬೇಕು? ಹಾಗಾಗಿ ನಾವು ಇವತ್ತು ಮಾಡ್ತಿರ್ತಕ್ಕಂಥ ಒಂದು ಏನು ಪ್ರೊಟೆಸ್ಟ್ ಇದೆ, ಇದು ಸಾಂಕೇತಿಕ. ಮುಂದಿನ ದಿನಗಳಲ್ಲಿ ಬಹುಶಃ ಒಡನೆ ಸರ್ಕಾರಕ್ಕೆ ಎಂಥ ಒಂದು ಪರಿಸ್ಥಿತಿ ಬಂದಿದೆ ಅಂದ್ರೆ, ಎಂಥ ಒಂದು ಗತಿಗೆಟ್ಟ ಸರ್ಕಾರದಲ್ಲಿ ನಾವು ಇವತ್ತಿದ್ದೇವೆ ಅಂತ ಹೇಳಿದ್ರೆ, ಒಬ್ಬ ಡಾಕ್ಟ್ರಿಗೆ ಇವತ್ತು ಸಂಬಳ ಕೊಡ್ತಕ್ಕಂಥದ್ದು ಇವರು ಬಹುಶಃ ಏನಾದರೂ ಕಾಂಟ್ರಾಕ್ಟ್ ಬೇಸಿಸಲ್ಲಿ ನೇಮಕ ಮಾಡಿದ್ರೆ ಕೇವಲ 75,000 ರೂಪಾಯಿ. 75,000 ರೂಪಾಯಿ ಒಬ್ಬ ಡಾಕ್ಟ್ರಿಗೆ ಸಂಬಳ ಕೊಡ್ಲಿಕ್ಕೆ ಇವರಿಗೆ ಗತಿ ಇಲ್ಲ ಅಂತಂದ್ರೆ, ಇವರ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತಂದ್ರೆ, ಇದೆಂತ ಒಂದು ಗತಿಗೆಟ್ಟ ಸರ್ಕಾರ. ಈ ಒಂದು ಸರ್ಕಾರ ಬಹುಶಃ ಜನಸಾಮಾನ್ಯರಿಗೆ ಯಾವುದೇ ಒಂದು ನ್ಯಾಯವನ್ನು ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ತ್ವರಿತವಾಗಿ ಈ ಡಾಕ್ಟರ್ನ ಬಹುಶಃ ನೇಮಕ
ಆಗ್ತಾ ಇದೆ. ಮೊದಲೆಲ್ಲ 12 ವೈದ್ಯರು ಇರ್ತಾ ಇದ್ರು, ಇವತ್ತು 3 ವೈದ್ಯರು. ಇಷ್ಟು ದೊಡ್ಡ ಪ್ರದೇಶಕ್ಕೆ 3 ವೈದ್ಯರು ಎಲ್ಲಿ ಸಾಕಾಗುತ್ತೆ? ಅದರಿಂದ ನಾವು ಸರ್ಕಾರ ಹಾಗೂ ಇಲ್ಲಿ ಸ್ಥಳೀಯ ಶಾಸಕರನ್ನು ಒತ್ತಾಯಿಸ್ತೀವಿ, ಆದಷ್ಟು ಬೇಗ ಇಲ್ಲಿ ಶಾಸಕ ಡಾಕ್ಟರ್ಗಳನ್ನ ನೇಮಕ ಮಾಡಬೇಕು ಹಾಗೂ ಸಿಬ್ಬಂದಿ ವರ್ಗಗಳನ್ನ ನೇಮಕ ಮಾಡಬೇಕು. ಸಾರ್ವಜನಿಕರಿಗೆ ಆರೋಗ್ಯ ವಿಚಾರವಾಗಿ ಸ್ಪಂದನೆ ಮಾಡಬೇಕು ಅಂತ ಕೇಳ್ಕೊತಾ ನಮ್ಮ ರೈತರು ಹಾಗೂ ರೈತಾಪಿ ವರ್ಗ ಇರೋದ್ರಿಂದ ಸುತ್ತಮುತ್ತ ಜಾಗಗಳಿಗೆ ಇರೋದೇ ಒಂದು ಸರ್ಕಾರಿ ಆಸ್ಪತ್ರೆ. ಇಂಥ ಒಂದು ಆಸ್ಪತ್ರೆಯಲ್ಲಿ ವೈದ್ಯರ ಕೊರತೆ ಇದೆ ಅಂದ್ರೆ ಜನಗಳಿಗೆ ಏನು ಉತ್ತರ ಕೊಡಬೇಕು?
ಇರೋದು ಹೋರಾಟಗಾರರ ಸಂಘದವರೆಲ್ಲ ಬಂದಿದ್ರು. ಬಂದೇನಂದ್ರೆ, ಸರ್ ಇನ್ನೊಂದು 5 ನಿಮಿಷ ದಯಮಾಡಿ ನಮ್ಗೆ ಮುಗಿಸ್ಬಿಟ್ಟು ಹೋಗ್ಬಿಡಿ ಸರ್, ನಾವು ಹೊರಟ್ಬಿಡ್ತೀವಿ, ನಾವು ಬೇರೆ ಬೇರೆ ಕೆಲಸದಿಂದ ಬಂದಿದ್ದೀವಿ ಅಂತ ಹೇಳಿದ್ರು. ನಮ್ಮ ಪೊಲೀಸರು ಬಂದರು, ಯಾರೋ ಬಸಪ್ಪ ಮತ್ತು ಇನ್ನೊಬ್ರು ಈ ಪೊಲೀಸ್ ಬಂದರು. ಬಂದ ಕೂಡಲೇ ನಾವು ಹೊರಟ್ವಿ. ನಮಗೆ ನೋಡಿ ದಯಮಾಡಿ ನಿಮ್ಮ ಮೇಲೆ ನೆಗ್ಲಿಜೆನ್ಸ್ ಇದೆ ಅಂತ ಏನು ಅನ್ಕೊಂಬಿಡಿ, ನಿಮ್ದು ಏನು ಸಮಸ್ಯೆಗಳಿದೆ ಅದು ಹೇಳಿ. ನೋಡಿ, ಪ್ರತಿಯೊಬ್ಬರದ್ದು ನಾನು ಗುರ್ತಾಕೊಂಡಿದ್ದೀನಿ ಏನೇನು ಸಮಸ್ಯೆ ಇದೆ ಅಂತ. ನಾವು ಅದನ್ನು ಸಾಲ್ವ್ ಮಾಡ್ಕೊಡೋದಕ್ಕೆ ಏನು ಪ್ರಾಮಾಣಿಕ ಪ್ರಯತ್ನ ಇದೆ ನಾವು ಮಾಡ್ತಾ ಇದ್ದೀವಿ. ನಿಮ್ದು ಅದೇ ಥರ ಏನು ಸಮಸ್ಯೆಗಳಿದೆ ಹೇಳಿ. ನಿಮ್ಮ ವೈಯಕ್ತಿಕ ಸಮಸ್ಯೆ ಇದ್ರು ಅಷ್ಟೇ, ಟೋಟಲ್ ಎಲ್ಲಾದ್ರೂ ಸಮಸ್ಯೆ ಇದ್ರು ಹೇಳಿ. ನಾವಿರೋದೇ ಅದಕ್ಕೋಸ್ಕರ ಅಲ್ವಾ, ನಾವು ಮಾಡ್ಕೊಡ್ತೀವಿ.
ಸರ್ ಹಂಗಿದ್ದಾಗ ನೀವು ಒಂದು ಸ್ಟಾಫ್ ಅಲ್ಲ, ನೀವು ಒಂದು ಸ್ಟಾಫ್ ನ ಕಳಿಸಿ ಇನ್ಫಾರ್ಮ್ ಮಾಡೋದು ಆಗ್ಬೇಕಲ್ಲ, ಒಂದು ದೌರ್ಜನ್ಯಕಾರ ಕಳಿಸ್ಬಿಟ್ಟು ಮಾಡ್ಬೇಕಲ್ವ ಸರ್ ಅದು?
ನೋಡಿ, ನಾನು ಸ್ಟಾಫ್ ಕಳ್ಸೋದಲ್ಲ, ನಾನೇ ಖುದ್ದಾಗಿ ಎದ್ದು ಬಂದೆ,
ಅಲ್ಲ, ಅಟ್ಲೀಸ್ಟ್ ಇಲ್ಲಿ ನಿಂತು ಇಷ್ಟು ಜನ ಬಂದಿದ್ದಾರೆ, ನಿಮ್ಗೊಂದು ಇನ್ಫಾರ್ಮ್.
ನಾನೇ ಖುದ್ದಾಗಿ ಎದ್ದು ಬಂದೆ.
ನಾವಿಲ್ಲಿ ಹೊರಗಡೆ ನಿಂತ್ಕೊಂಡು ಪ್ರತಿಭಟನೆ ಮಾಡ್ತಾ ಇರೋದು. ಅಟ್ಲೀಸ್ಟ್ ನೀವು ಒಬ್ರು ಕಳಿಸ್ಬಿಟ್ಟು ಒಂದ್ 5 ನಿಮಿಷ ಅದೊಂದು ಮೀಟಿಂಗ್ ನಡೀತಾ ಇದೆ ಅಂತ ಒಂದು ಇನ್ಫಾರ್ಮ್ ಮಾಡ್ಬೋದಿತ್ತಲ್ಲ
ಅದೇ ಅದನ್ನಲ್ಲ, ಈಗ ನೋಡಿ, ನಾವಿರೋದು ಬಂದಿರೋದು ನಿಮ್ ಕೆಲ್ಸಗಳು ಮಾಡ್ಕೊಡಕ್ಕೆ. ಈಗ ಬೇರೆ ನಾವು ಯಾವ್ದು ವೈಯಕ್ತಿಕವಾಗಿ ನಾವು ಯಾವ್ದು ಕೆಲಸ ಮಾಡ್ತಾ ಇರ್ಲಿಲ್ಲ. ನಿಮ್ ತರನೇ ಬೇರೆಯವ್ರು ಬಂದಿರೋರು, ಅವರು ಒಂದು 60-70 ಜನ ಬಂದಿದ್ರು. ನಾನು ಬಂದ ಕೂಡಲೇ ನಮ್ಮ ಇವ್ರು ಪೊಲೀಸ್ ಅವರು ಬಂದ್ರು, ನಾನು ಇಮಿಡಿಯೇಟ್ ಆಗಿ ಎದ್ದು ಬಂದೆ ಆಚೆ. ಅವರು ಸರ್ ದಯಮಾಡಿ ನಾನು 5 ನಿಮಿಷ ಮುಗಿಸ್ಕೊಟ್ಟು ಅಂತ ರಿಕ್ವೆಸ್ಟ್ ಮಾಡಿದ್ರು.
ಸರ್. ನಾವೇನ್ ಹೇಳ್ತೀರ ಅಂದ್ರೆ ನಿಮ್ಗೊಂದು ಇನ್ಫಾರ್ಮೇಶನ್ ಕೊಡ್ಬೋದಲ್ಲ ಅಂತ.
ಈಗ ಏನೋ ಆಯ್ತು
ಇಷ್ಟು ಜನ ಕಾಯ್ತಾ ಇದ್ದಾರೆ, ಒಳಗಡೆ ಮಳೆ ಗಾಳಿ ಇದೆ, ಇಷ್ಟೊಂದು ಜನ ಇದ್ದಾರೆ, ನೀವು ಕಾಯಿಲ್ಲ. ಅಟ್ಲೀಸ್ಟ್ ನಿಮ್ ಸಿಬ್ಬಂದಿ ಅವರನ್ನು ಕಳಿಸ್ಬಿಟ್ಟಾರ ಒಂದು ಹೇಳ್ಬೋದಲ್ವಾ
ಆಯ್ತು ಆಗಿದೆ. ಈಗ ದಯಮಾಡಿ ಈಗ ಯಾರ್ಯಾರು ಏನೇನ್ ಸಮಸ್ಯೆ ಇದೆ ಹೇಳಿ.
ಸರ್? ಎಲ್ಲರಿಗೂ ಒಂದೇ ಸಮಸ್ಯೆ ಸರ್, ಎಲ್ಲರಿಗೂ ಒಂದೇ ಸಮಸ್ಯೆ, ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲ.
ವೈದ್ಯರದು.
16 ಜನಕ್ಕೆ.